ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಿನ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಯಲ್ಲಿ ತಿಂಡಿ ಮಾಡೋದು, ಮನೆ ಕೆಲಸ ಮಾಡೋದು ಆ ಥರನೇ ಆಗ್ತಾಯಿತ್ತು. ಇವಾಗ ಶ್ರಾವಣಿಗೆ ರಜಾ ಇದೆ, ಕ್ರಿಸ್ಮಸ್ ಹಾಲಿಡೇ, ಅವಳಿಗೆ ಒಂದು ವಾರ ರಜಾ ಕೊಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೊಳೋದು, ತಿಂಡಿ ಮಾಡೋದು ಎಲ್ಲ. ಹಾಗಾಗಿ ಇವತ್ತು ಸೀರೆಗಳನ್ನೆಲ್ಲ ಸ್ವಲ್ಪ ಬಿಸಿಲಿಗೆ ಒಣಗಾಕೋಣ ಅಂತೇಳಿ ಮೇಲ್ಗಡೆನೆ ಬೆಳಗ್ಗೆ ಎದ್ದ ತಕ್ಷಣವೇ ಬಂದು ಒಣಗಾಕ್ತಾಯಿದ್ದೀನಿ. ನನ್ನ ಹತ್ರ ಏನು ಅಷ್ಟು ಕಾಸ್ಟ್ಲಿ ರೇಷ್ಮೆ ಸೀರೆ ಅಂತ ಏನಿಲ್ಲ, ಇರೋದ್ರಲ್ಲಿ ಓಕೆ, ನನಗೆ ನಮ್ಮ ಲೆವೆಲ್ಗೆ ಎಷ್ಟು ಬೇಕು ಅಷ್ಟೊಂದು ಇದೆ ಅಂತಲೇ ಅನ್ಕೋಬೋದು. ಇದನ್ನೆಲ್ಲ ನಾವು ಹಾಗೇನೆ ಇಟ್ಟು ಇಡೋದ್ರಿಂದ ಅದು ಮಡಿಕೆ ಮಡ್ಚಿರ್ತೀವಲ್ಲ, ಅಲ್ಲಲ್ಲಿ ಕಟ್ಟಾಗೋ ಚಾನ್ಸಸ್ಗಳು ಇರುತ್ತೆ. ಮತ್ತು ಕ್ಯಾ ಅಂದರೆ ನಾನು ಜಿರಳೆ ಹೋಗ್ದಂಗೆ ಬಾ ಇದ್ರಲ್ಲಿ ಹಾಕಿಟ್ಟಿದ್ದೀನಿ ಒಂದು ಬ್ಯಾಗಲ್ಲಿ. ಬಟ್ ಹಂಗಂಗೆ ಇಟ್ಟಿರೋರ ಮನೇಲಿ ಸ್ವಲ್ಪ ಜಿರಳೆ ಒಳಗಡೆಗೆ ಹೋಗಿ ಸೇರಿಕೊಂಡ್ರೂ ಗೊತ್ತಾಗೋದಿಲ್ಲ, ಮತ್ತು ಸ್ಮೆಲ್ ಕೂಡ ಬರ್ತಿರುತ್ತೆ. ಹಾಗಾಗಿ ಎಲ್ಲ ಬಿಸಿಲಲ್ಲಿ ಒಣಗಾಕ್ಬಿಟ್ಟು ಬಂದೆ. ಅಷ್ಟರಲ್ಲಿ ನಾನು ತಿಂಡಿ ಕೂಡ ಎಲ್ಲ ಮಾಡಿದ್ದೀನಿ. ಸ್ವಲ್ಪ ಒಣಗಾಕಿದ್ರೆ ಸಾಕು, ಜಾಸ್ತಿ ಏನು ಬೇಡ. ಒಂದು ಅರ್ಧ ಗಂಟೆ ಒನ್ ಅವರು ಎಳೆ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮಡಚಿ ಎತ್ತಿಟ್ಕೊಳ್ಳೋಣ ಅಂತೇಳಿ. ಇವಾಗ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ಕೂಡ ತಿಂದಾದಮೇಲೆ ಶ್ರಾವಣ್ಯ ಮನೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅವಳು ಕೂಡ ಪೂಜೆ ಮಾಡಾಯಿತು. ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ತುಂಬ ದಿವಸ ಆಗಿತ್ತು, ಅಂದರೆ ವರ್ಷನೇ ಆಗೋಗಿದೆ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗಿ. ಹಾಗಾಗಿ ಹೊರಡ್ತಾ ಇದ್ದೀವಿ. ಶ್ರಾವಣಿಗೆ ಬೈಕಲ್ಲಿ ಹೋಗೋಕ್ಕೆ ಇಷ್ಟ ಅಂತೇಳಿ ಬೈಕು ಬೈಕು ಅಂತ ಇದ್ಲು. ಬಟ್ ಬಿಸಿಲಿತ್ತಲ್ಲ, ಹಾಗಾಗಿ ಕಾರಲ್ಲೇ ಹೋಗ್ತಾ ಇದ್ದೀವಿ. ಅವಳಿಗೆ ಸ್ವಲ್ಪ ಕಾರ್ ಅಂದರೆ ಇಷ್ಟ ಆಗಲ್ಲ, ಅದೇನಂತಲೇ ಗೊತ್ತಿಲ್ಲ. ಸ್ವಲ್ಪ ವಾಮಿಟಿಂಗ್ ಬರುತ್ತೆ, ಅಂದರೆ ದೂರ ಏನಿಲ್ವಲ್ಲ ಹತ್ತಿರ, ಹಾಗಾಗಿ ಆದ್ರೂ ಅವಳಿಗೆ ಕಾರ್ ಇಷ್ಟ ಆಗಲ್ಲ. ಇವಾಗ ನಾವು ನಂಜನಗೂಡು ಹತ್ರ ಹೊರಟಿದ್ದೀವಿ. ಟೋಲಲ್ಲಿ ನಾವು ಬೈಕಲ್ಲಿ ಏನಾದರೂ ಬಂದರೆ ಟೋಲ್ ಫೀಸ್ ಇರೋದಿಲ್ಲ, ಕಾರಲ್ಲಿ ಬಂದರೆ ಟೋಲ್ ಫೀಸ್ ಇರುತ್ತೆ. ಬಟ್ ಈ ರೋಡ್ಗೆ ಟೋಲ್ ಕಟ್ಟಿ ಹೋಗಬೇಕು ನಂಜನಗೂಡಿಗೆ ಅಂದರೆ ಸ್ವಲ್ಪ ಬೇಜಾರು. ಯಾಕಂದರೆ ರೋಡು ಕೂಡ ಏನು ಅಷ್ಟು ಚೆನ್ನಾಗಿಲ್ಲ, ಅಲ್ಲಲ್ಲೇ ಪ್ಯಾಚಸ್ಸು, ಗುಂಡಿ ಆ ಥರ ಇದೆ. ನಿನ್ನ ನಾವು ಮೈಸೂರು ಬೆಂಗಳೂರು ರೋಡಲ್ಲಾದರೆ ಬೇಕಾದರೆ ಟೋಲ್ ಕೊಟ್ಟು ಹೋಗ್ಬೋದು. ಈಗ ನಾವು ನಂಜುಂಡೇಶ್ವರನ ದೇವಸ್ಥಾನದ ಹತ್ರ ಬಂದಿದ್ದೀವಿ. ನಾವೆಲ್ಲ ಊರಿಂದ ಬಂದಾಗ ಫಸ್ಟ್ ಹೋಗಿ ಹೊಳೆಯಲ್ಲಿ ಸ್ನಾನ ಮಾಡಿ, ಹೊಳೆಗೆ ಕೂಡ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಾವು ಈಗ ಸುಮಾರು ವರ್ಷದ ಹಿಂದೆ, ನಾನು ಮದುವೆಗಿಂತ ಮುಂಚೆ ಬಂದಾಗ ಆ ಥರ ಮಾಡ್ತಾಯಿದ್ವಿ. ಇವಾಗ ಡೈರೆಕ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವೇನಲ್ಲಿ ಹೊಳೆ ಹತ್ರ ಎಲ್ಲ ಹೋಗಿಲ್ಲ.
ಮತ್ತು ಇವಾಗೂ ಅಷ್ಟೇ ಸ್ಕೂಲು ಟ್ರಿಪ್ಪು ಇನ್ನೂ ಕೂಡ ಮುಗ್ದಿಲ್ಲ. ಡಿಸೆಂಬರ್ ತನಕನೂ ಸ್ಕೂಲ್ ಟ್ರಿಪ್ಗಳು ಜಾಸ್ತಿ ಇರುತ್ತೆ. ಮತ್ತು ಜನ್ವರಿ ಹದಿನಾಲ್ಕನೇ ತಾರೀಕು ತನಕನೂ ಅಯ್ಯಪ್ಪ ಸ್ವಾಮಿಯವರು ಕೂಡ ತುಂಬ ಜನ ಇರ್ತಾರೆ. ನಾವು ಹೋಗೋಷ್ಟರಲ್ಲಿ ಬ್ಯಾಡ್ ಲಕ್ ಬಾ ಬಾಗ್ಲು ಹಾಕ್ಬಿಟ್ಟಿತ್ತು ಆಲ್ರೆಡಿ. ಹಾಗಾಗಿ ನಾವು ದೇವ್ರ ದರ್ಶನ ಮಾಡೋಕ್ಕಾಗಲಿಲ್ಲ. ನಾಲ್ಕು ಗಂಟೆಗಂತೆ ಓಪನ್ ಆಗೋದು. ನಾನೆಲ್ಲೋ ಒನ್ ಅವರ್ ಏನಾದರೂ ಬಾಗ್ಲು ಹಾಕ್ತಾರೆ ಅಂದಿದ್ರೆ ಅಲ್ಲೇ ವೆಯ್ಟ್ ಮಾಡಿ ದರ್ಶನ ಮಾಡ್ಕೊಂಡು ಬರ್ತಿದ್ವಿ. ಬಟ್ ಅಲ್ಲಿ ಒಂದು ಗಂಟೆಯಿಂದ ನಾಲ್ಕು ಗಂಟೆ ಅಂತೆ, ನಾಲ್ಕು ಗಂಟೆಗೆ ಅಂತ ಓಪನ್ ಆಗೋದು. ಅದರಿಂದ ಇರಲ್ ಇರಲಿಲ್ಲ, ನಾವು ವಾಪಸ್ ಬಂದುಬಿಟ್ವಿ. ಹಾಗೆ ಎದುರುಗಡೆ ಇರುವಂತಹ ನಂದಿ ದೇವಸ್ಥಾನದ ನಂದಿ ಅಲ್ಲೂ ಕೂಡ ಪೂಜೆ ಮಾಡಿಕೊಂಡು ಹಂಗೆ ಕೈ ಮುಕ್ಕೊಂಡು ಹೊರಟ್ವಿ. ಮತ್ತು ಇಲ್ಲಿ ಸುಮಾರು ಜನ ಪೊಲೀಸ್ನವರು, ಪ್ರೆಸ್ ಅವರೆಲ್ಲ ಇದ್ದರು. ಏನಕ್ಕೆ ಅಂತ ಕೇಳಿದಾಗ ನೈಟ್ ಹೊತ್ತು ತೇರು ಬರುತ್ತಂತಲ್ಲ, ಚಿಕ್ಕ ತೇರು, ಅದಕ್ಕೆ ಯಾರೋ ಕಣೆ ಒಬ್ಬರು ಗಲೀಜು ನೀರನ್ನ ಎರಚ್ಬಿಟ್ಟಿದ್ರಂತೆ. ಹಾಗಾಗಿ ಸ್ವಲ್ಪ ಬಿಗಿ ಪೊಲೀಸ್ನವರೆಲ್ಲ ಸ್ವಲ್ಪ ಜಾಸ್ತಿನೇ ಇದ್ದರು ಅಂತಲೇ ಹೇಳ್ಬೋದು ಇವತ್ತು. ಹಾಗೆ ಅಲ್ಲಿಂದ ಬರ್ತಾ ಶ್ರಾವಣಿಗೆ ಕೈಗೆ ಹಾಕೊಳ್ಳೋದು ಎಲ್ಲ ಕಂಡ್ರೆ ಭಾಳ ಇಷ್ಟ. ಹಾಗಾಗಿ ಅದನ್ನು ಕೂಡ ಒಂದು ತೊಗೊಂಡು ವಾಪಸ್ ಬರ್ತಾ ದೇವ್ರ ದರ್ಶನ ಅಂತೂ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಚುರುಮುರಿ ತಿನ್ನೋಣ ಅಂತೇಳಿ ಇಲ್ಲಿ ಗೋಟಿ ಮಸಾಲ ತೊಗೊಂಡಿದ್ದೆ. ಚೆನ್ನಾಗಿತ್ತು ಗೋಟಿ ಮಸಾಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಚುರುಮುರಿ ಈ ಥರದ್ದೆಲ್ಲ ತಿಂತೀನಿ, ಬಟ್ ಗೋಟಿ ಮಸಾಲ ತಿಂದಿರಲಿಲ್ಲ. ಈ ಗೋಟಿಗೆ ಮಧ್ಯದಲ್ಲಿ ಕಟ್ ಮಾಡಿ ಚುರುಮುರಿಗೆ ಏನು ಮಸಾಲ ಹಾಕ್ತಾರೋ ಅದನ್ನೆಲ್ಲ ಹಾಕಿ ಕೊಡುವಂಥದ್ದು. ಹಾಗೆ ಶ್ರಾವಣಿಗೆ ಕಲ್ಲಂಗಡಿ ಹಣ್ಣು ಎಲ್ಲೇ ಇದ್ರೂ ಅದ್ರ ಮೇಲೆ ಜ್ಞಾನ ಹೋಗುತ್ತೆ. ಬಟ್ ಸೀಸನ್ ಅಲ್ಲ ಅಲ್ವಾ, ಅಷ್ಟು ಚೆನ್ನಾಗಿರಲಿಲ್ಲ, ಸಪ್ಪೆ ಸಪ್ಪೆ ಇತ್ತು. ಆದ್ರೂ ಅವಳಿಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬ ಇಷ್ಟ. ಈಗ ಮನೆಗೆ ಬಂದು ದೇವ್ರ ದರ್ಶನನೂ ದರ್ಶನನೂ ಮಾಡೋಕ್ಕಾಗಲಿಲ್ಲ. ಸದ್ಯ ನಾವು ಅರಮನೆ ಹತ್ರ ಫ್ಲವರ್ ಶೋ ಹಾಕಿದ್ದಾರೆ, ಅಲ್ಲಾದರೂ ಹೋಗೋಣ ಅಂತೇಳಿ ನಾನು ಶ್ರವಣಿ ಇಬ್ಬರೇ ಹೊರಟ್ವಿ. ಸಾಯಂಕಾಲ ಆಗಿರೋದ್ರಿಂದ ರಾಘು ಬರಲಿಲ್ಲ. ನಾವು ಅರಮನೆಗೆ ಹೋಗ್ಬೇಕಾದ್ರೆ ಇಂಥ ಸೋಪ್ ಪೀಸ್ಗಳಂತೂ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಬಟ್ ದುಡ್ಡು ಕೂಡ ಅಷ್ಟೇ ಕಾಸ್ಟ್ಲಿ ಇದೆ. ಇದು ಒಂದು ಬಾಕ್ಸು ಏಳುವರೆ ಸಾವಿರ ಅಂತೆ. ಕೇಳಿನೇ ನನಗೆ ಆಶ್ಚರ್ಯ ಆಗೋಯ್ತು. ಬಟ್ ಆ್ಯಂಟಿಕ್ ಪೀಸ್ ಅಲ್ವಾ, ಇರುತ್ತೆ ಮೇಲ್ಗಡೆ ವರ್ಕ್ ಆಗಿರ್ಬೋದು, ವುಡ್ಡು ಆ ಥರದಾಗಿ. ಆದ್ರೂ ತುಂಬ ಕಾಸ್ಟ್ಲಿ ಆಯ್ತಲ್ವ ಅದು. ಏಳುವರೆ ಸಾವಿರ ಅಂದರೆ ಏನು ತಮಾಷೆ ಮಾತಾ? ಅಂದರೆ ಬಾರ್ಗಿನ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಕೊಡ್ತಾರೇನೋ, ನಾನೇನು ಕೇಳೋಕೆ ಹೋಗಲಿಲ್ಲ, ಬಟ್ ಚೆನ್ನಾಗಿತ್ತು ಅಂತ ಕೇಳಿದೆ. ನೋಡಿ, ಇದೆ ಅರಮನೆಯಲ್ಲಿ ಪುಷ್ಪ ಪ್ರದರ್ಶನ ಅಂತೇಳಿ ಇಪ್ಪತ್ತೆರಡನೇ ತಾರೀಕಿಂದ ಮೂವತ್ತೊಂದನೇ ತಾರೀಕು ತನಕನೂ ಇರುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ಇರುತ್ತೆ ಈ ಫಂಕ್ಷನ್, ಇದು ಫ್ಲವರ್ ಶೋ. ಇದಕ್ಕೇನು ಎಂಟ್ರಿ ಫೀಸ್ ಅಂತೇನು ಇರಲಿಲ್ಲ, ಫ್ರೀ ಇತ್ತು. ಬಟ್ ಅಂದರೆ ಅರಮನೆ ಒಳಗಡೆ ಹೋಗುವಂಥವ್ರಿಗೆ ಮಾತ್ರ ಟಿಕೆಟು. ಇಲ್ಲೂ ಅಷ್ಟೇ ಸ್ಕೂಲ್ ಮಕ್ಕಳಂತೂ ತುಂಬ ಜನ ಇದ್ದರು. ನಾವು ಸ್ವಲ್ಪ ಬೆಳಕಿದ್ದಂಗೆ ಹೋಗೋಣ, ಹೂವು ಎಲ್ಲ ನೋಡೋದಿಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಬೆಳಕಿದ್ದಂಗೆ ಹೊರಟ್ವಿ. ಈ ಟೈಮಲ್ಲೆಲ್ಲ ಸ್ವಲ್ಪ ಸೆಕ್ಯೂರಿಟಿ ಚೆಕಿಂಗು ಜಾಸ್ತಿನೇ ಇರುತ್ತೆ, ಹಾಗಾಗಿ ಬ್ಯಾಗ್ಗಳೆಲ್ಲ ಚೆಕ್ ಮಾಡಿಸ್ಕೊಂಡು ನಾವು ಅರಮನೆ ಹತ್ರ ಹೋಗ್ತಾ ಇದ್ದೀವಿ. ನಾನು ಶ್ರಾವಣ್ಯ ಇಬ್ಬರೇ ಹೋಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಹೋದ್ರೂ ಮನೆಗೆ ನಡೆಯುತ್ತೆ. ಅಂದರೆ ಅಂಗಡಿಗೆ ಹೋಗ್ಬೇಕಲ್ಲ ಅವರು, ರಾಘು, ಹಾಗಾಗಿ ಅವರು ಬರೋದಿಲ್ಲ. ನಾನು ವಿಡಿಯೋದಲ್ಲಿ ಸುಮಾರು ವಿಡಿಯೋದಲ್ಲಿ ನಾನು ಶ್ರಾವಣ್ಯ ಇಬ್ಬರೇ ದಸರಾ ಆಗಿರ್ಬೋದು, ಫ್ಲವರ್ ಶೋ ಆಗಿರ್ಬೋದು, ಎಕ್ಸಿಬಿಷನ್ ಇದೆಲ್ಲ ನಾವಿಬ್ಬರೇ ಸುತ್ತಾಡಿರುವಂಥದ್ದು ಈ ವರ್ಷ.
ಹಾಗಾಗಿ ಇಲ್ಲಿ ಅರಮನೆ ಹತ್ರ ಕೂಡ ಬಂದ್ವಿ. ಈ ಕಡೆ ಎಲ್ಲ ವರ್ ಇದು ಯಾವಾಗಲೂ ಇರುವಂಥದ್ದಲ್ವ, ಹಾಗಾಗಿ ಎಲ್ಲ ಬಿಡಲ್ಲ. ಈ ಕಡೆ ಸೈಡಲ್ಲಿ ಇದು ದಸರಾ ಟೈಮಲ್ಲೆಲ್ಲ ಈ ಥರ ಮಾಡೋದಿಲ್ಲ ಇಲ್ಲಿ. ಈಗ ನ್ಯೂ ಇಯರ್ ತನಕ ಇರುತ್ತೆ ಇದು. ಹೋಗಿ ಮೈಸೂರಲ್ಲಿರೋರು ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ, ಚೆನ್ನಾಗಿದೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒನ್ ಫ್ರೀ ಎಂಟ್ರಿ ಟಿಕೆಟ್ ಅಲ್ವಾ, ಹೋಗ್ಬೋದು. ಮತ್ತು ಇಲ್ಲಿ ತುಂಬ ಚೆನ್ನಾಗಿರುವಂಥದ್ದು ಸಿರಿಧಾನ್ಯದವ್ರದ್ದು ಅಡ್ವರ್ಟೈಸ್ಮೆಂಟ್ ಅಂತ ಅನಿಸುತ್ತೆ ಇದು. ಹಂಪಿ ಕಲ್ಲಿನ ರಥ ಅಂತೇಳಿ ಇದು ಟರ್ಮಕೋಲಿಂದ ಮಾಡಿದರು. ಬಟ್ ಇದರಲ್ಲಿ ಯಾವುದು ಹೂವು ಇರಲಿಲ್ಲ. ಕೆಲವೊಂದ್ಸಲ ಇದನ್ನು ಕೂಡ ಹೂವದಿಂದನೇ ಮಾಡಿರ್ತಾರೆ, ಅಷ್ಟು ಖುಷಿಯಾಗುತ್ತೆ ನೋಡೋದಕ್ಕೆ. ಮತ್ತು ಹೂವುಗಳು ಅಷ್ಟೇ ಚೇಂಜ್ ಮಾಡ್ತಾಯಿದ್ರು, ಅಂದರೆ ಒಣಗೋಗ್ಬಿಡುತ್ತಲ್ವ, ಸ್ವಲ್ಪ ಬಿಸಿಲು ಕೂಡ ಇತ್ತಲ್ಲ, ಹಾಗಾಗಿ ಹೂವು ಕೂಡ ಚೇಂಜ್ ಮಾಡ್ತಾನೆ ಇದ್ರು. ನೋಡಿ, ಇದೆಲ್ಲ ನವಗ್ರಹಗಳದ್ದು ಯಾವ್ಯಾವ್ದು ಯಾವ್ಯಾವ ಗರಕ್ಕೆ ಅಂತೇಳಿ ಒಂದು ಬೋರ್ಡ್ ಕೂಡ ಹಾಕಿದ್ರು. ಇದು ಅಷ್ಟೇ ಟರ್ಮಕೋಲಿಂದ ಮಾಡಿದ್ರು ಅನಿಸುತ್ತೆ. ಬಟ್ ಇದರಲ್ಲಿ ನೇಮ್ ಬೋರ್ಡ್ ತೆಗೆದ್ಬಿಟ್ಟಿದ್ರು, ಅದೇನು ಅನ್ನೋದು ಅಷ್ಟು ನನಗೆ ಗೊತ್ತಾಗಲಿಲ್ಲ. ಇನ್ನು ನೆಕ್ಸ್ಟು ಮುಂದಕ್ಕೆ ಹೋದರೆ ಒಬ್ಬರು ರಾಜರದ್ದು ಫೋಟೋ ಕೂಡ ಇಟ್ಟು ಅದಕ್ಕೆ ಪೂಜೆ ಕೂಡ ರೀ ಈಗ ಸ್ವಲ್ಪ ಜಸ್ಟ್ ನಾವು ಬರೋ ಮುಂಚೆನೇ ಮಾಡಿದರು. ಯಾಕಂದರೆ ಗಂಧದ ಕಡ್ಡಿ ಎಲ್ಲ ಇನ್ನೂ ಹಾಗೆ ಹುರಿತಾ ಇತ್ತಲ್ವ, ಹಾಗಾಗಿ ನಾವು ಹೋಗೋಕ್ಕೂ ಮುಂಚೆನೇ ಮಾಡಿದರು. ಹಾಗೆ ಎಂಟ್ರೆನ್ಸಲ್ಲಿ ಈ ಥರದ್ದು ಎರಡು ನವಿಲು ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು ನವಿಲಂತೂ. ಅದರಲ್ಲೂ ಫ್ರೆಶ್ ಹೂವನೇ ಇತ್ತು ಇವತ್ತು ನಾವು ಹೋಗಿದ್ದ ದಿವಸ, ಹಾಗಾಗಿ ತುಂಬ ಚೆನ್ನಾಗಿತ್ತು. ಇದೆಲ್ಲ ಸೇವಂತಿಗೆ ಆ ಥರದ್ದು ಹೂವುಗಳು ಮುಡ್ಸ್ ದೇವ್ರ ಮನೆಗೆ ಮುಡ್ಸೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಮಗೆ ಸಿಗೋದು ಯೆಲ್ಲೋ ಕಲರ್ ಒಂದೇ ಜಾಸ್ತಿ ಸೇವಂತಿಗೆ ಸಿಗುವಂಥದ್ದು. ಆ ಪಾಟ್ಗಳಲ್ಲಿ ಎಷ್ಟು ಹೂವು ಬಿಟ್ಟಿತ್ತು ಅಂದರೆ ತುಂಬ ಹೂಗಳು ಬಿಟ್ಟಿರುತ್ತೆ ಆ ಪಾಟ್ಗಳಲ್ಲಿ. ಅದು ಯಾವ ಥರ ಬೆಳೆಸಿರ್ತಾರೋ ಅನ್ನೋದೇ ಗೊತ್ತಾಗಲ್ಲ, ನಾವು ಮನೆಗೆ ತಂದರೆ ಇರೋದೇ ಇಲ್ಲ ಆ ಥರ. ಇಲ್ಲಿ ಒಂದು ಮಾದೇಶ್ವರನ್ನು ಕೂಡ ಮಾಡಿ ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು ಮಾದೇಶ್ವರ. ಅಲ್ಲಿಗೆ ಹೋದ ತಕ್ಷಣ ಗಂಧದ ಕಡ್ಡಿ ಎಲ್ಲ ಹಚ್ಚಿದ್ರಿಂದ ಒಂಥರ ದೇವಸ್ಥಾನಕ್ಕೆ ಹೋದ್ವೇನೋ ಅನ್ನೋ ಫೀಲ್ ಕೂಡ ಆಗ್ತಾ ಇತ್ತು. ಮತ್ತು ಇದು ಸೋಮೇಶ್ವರ ದೇವಸ್ಥಾನ. ನಾವು ಹೋಗ್ಬೇಕಾದ್ರೆ ಎಲ್ಲ ಹೂಗಳನ್ನ ಫುಲ್ಲು ಎಂಟೈರ್ ಈ ದೇವಸ್ಥಾನಕ್ಕೆ ಅಂದರೆ ಅದು ಮಾಡಿರುವಂತಕ್ಕೆ ಎಲ್ಲದಕ್ಕೂ ಚೇಂಜ್ ಮಾಡ್ತಾಯಿದ್ರು. ಅದಂತೂ ನೋಡೋಕ್ಕೆ ಹತ್ರದಿಂದ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಿಮ್ಗೆ ಇಲ್ಲಿ ಅಷ್ಟು ಕಷ್ಟನೇ ಅಂತಲೇ ಅನಿಸ್ಬೋದು, ಬಟ್ ನಾವು ರಿಯಲಾಗಿ ಹೋಗಿ ನೋಡಿದ್ರೆ ತುಂಬ ಚೆನ್ನಾಗಿತ್ತು ಇದು. ಮತ್ತು ಅರ್ಜುನ ಅಂತ ಹೇಳ್ತಾ ಇದ್ರು, ಬಟ್ ನೇಮ್ ಬೋರ್ಡ್ ಇರಲಿಲ್ಲ. ಈಗ ರೀಸೆಂಟಾಗಿ ಸತ್ತಂತ ನಮ್ಮ ಅರ್ಜುನ. ಯೆಲ್ಲೋ ಕಲರು ಗುಲಾಬಿ ಮತ್ತು ವೈಟ್ ಕಲರು ಸೇವಂತಿಗೆ ಮತ್ತು ರೆಡ್ ಗುಲಾಬಿಯಿಂದ ಮಾಡಿರುವಂಥದ್ದು. ಇದು ಒಂದು ಶಿವಲಿಂಗ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಕೆಲವೊಂದು ಹೂವು ಫ್ರೆಶ್ ಆಗಿತ್ತು, ಕೆಲವೊಂದು ಹೂವು ಒಣಗ್ತಾ ಇತ್ತು, ಬಟ್ ಚೇಂಜ್ ಮಾಡ್ತಾರೆ ಅದನ್ನೇ ಇಡುವಂತ.
ಇದು ಕೂಡ ಅಷ್ಟೇ, ಬಿಂದಿಗೆಲಿ ಮೊಸರು ಅಥವಾ ಮಜ್ಜಿಗೆ, ಹಾಲು ಏನಾದರೂ ಒಂದು ಚೆಲ್ಲೋ ಥರ ಇತ್ತು. ಹಾಗೆ ಇದು ಒಂದು ಚಿಟ್ಟೆ, ಚಿಟ್ಟೆಗಂತೂ ನೀಟಾಗಿ ಫಿನಿಶಿಂಗ್ ಮಾಡಿದರು, ಮತ್ತು ಅದು ಮೂತಿನೂ ಕೂಡ ಮಾಡಿದರು. ಹಾಗಾಗಿ ತುಂಬ ಚೆನ್ನಾಗಿತ್ತು. ನಮಗೆ ಮೈಸೂರಲ್ಲಿರೋರಿಗೆ ಇದು ಎರಡನೇ ಟೈಮು ಫ್ಲವರ್ ಶೋ ಅಂತಲೇ ಹೇಳ್ಬೋದು. ಯಾಕಂದರೆ ದಸರಾ ಟೈಮಲ್ಲಿ ದೊಡ್ಡದಾಗಿ, ಇದಕ್ಕಿಂತ ಸ್ವಲ್ಪ ದೊಡ್ಡದಾಗೆ ಮಾಡಿರ್ತಾರೆ. ಹಾಗಾಗಿ ಇಲ್ಲೊಂದು ಫೋಟೋ ಶೂಟು ಕೂಡ ಥೀಮ್ ಇತ್ತು, ಮತ್ತು ಕ್ರಿಸ್ಮಸ್ ಟ್ರೀ ಕೂಡ ಇತ್ತು. ಅದು ರಾತ್ರಿ ಹೊತ್ತು ಚೆನ್ನಾಗಿ ಕಾಣುತ್ತೆ ಲೈಟ್ ಹಾಕಿದಾಗ, ಆದರೆ ಅದು ರಿಯಲ್ ಕ್ರಿಸ್ಮಸ್ ಟ್ರೀ ಅದು. ಹಾಗೆ ಬಟರ್ಫ್ಲೈ ಕೂಡ ಇತ್ತು, ದೊಡ್ಡವ್ರಿಗೂ ಒಂದಿತ್ತು, ಚಿಕ್ಕವ್ರಿಗೂ ಕೂಡ ಒಂದಿತ್ತು. ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಎತ್ತುಗಳು ಇದು ಕೂಡ ಅಲ್ಲಿ ಪ್ರದರ್ಶನ ಮಾಡಿದರು. ಕತ್ಲೆ ಹೊತ್ತು ಕೂಡ ಸ್ವಲ್ಪ ನೋಡೋದಕ್ಕೆ ಡಿಫ್ರೆಂಟಾಗಿರುತ್ತೆ, ಬೆಳಗ್ಗೆ ಬೆಳಗ್ಗೆ ಹೊತ್ತು ಕೂಡ ಸ್ವಲ್ಪ ಚೆನ್ನಾಗಿರುತ್ತೆ. ಇದು ಹಾ ಅರಮನೆ ಆಡಳಿತ ಮಂಡಳಿ ಮತ್ತು ಫ್ಲವರ್ ಶೋ ಮಾಡಿರ್ತಾರಲ್ಲ, ಅವ್ರಿಗೆ ಪ್ರೈಸ್ ಕೂಡ ಕೊಟ್ಟಿರ್ತಾರಲ್ಲ, ಅದನ್ನೂ ಕೂಡ ಶೋ ಮಾಡಿದರು ಇದರಲ್ಲಿ. ಇದು ಶ್ರೀಕಂಠದತ್ತ ಒಡೆಯರು, ಸಿರಿಧಾನ್ಯದಲ್ಲಿ ಶ್ರೀಕಂಠದತ್ತ ಒಡೆಯರವರು. ಮತ್ತು ಇದು ಅಕ್ಕಮ್ಮಣ್ಣಿನೋ ಕಣೆ ಯಾರೋ ಇರಬೇಕು, ಬಟ್ ನೇಮ್ ಬೋರ್ಡ್ ತೆಗೆದ್ಬಿಟ್ಟಿದ್ರು, ಇರಲಿಲ್ಲ ಅಲ್ಲಿ. ನನಗೆ ಇದು ಕೂಡ ಇಷ್ಟ ಆಯಿತು. ಕಲ್ಲಂಗಡಿ ಹಣ್ಣು ಮತ್ತು ಏನಂತಾರೆ ಇದು ಕುಂಬಳಕಾಯಿ, ಇದರಲ್ಲಿ ಮಾಡಿರುವಂಥದ್ದು ಸುಮಾರು ಇದು ಚಿತ್ರಗಳನ್ನ ಮಾಡಿದರು. ಅಂದರೆ ವಿಶ್ವೇಶ್ವರಯ್ಯ ಆಗಿರ್ಬೋದು, ಕುವೆಂಪು, ಡಾಕ್ಟರ್ ಅಂಬೇಡ್ಕರು, ಶಿವಲಿಂಗ ಮತ್ತು ಅರ್ಜುನನ್ನು ಕೂಡ ಮಾಡಿದರು ಅದರಲ್ಲಿ. ಹಾಗೆ ಅದರಿಂದ ಮುಂದೆ ಬಂದರೆ ಒಂದು ಮರಿ ಆನೆ, ಒಂದು ದೊಡ್ಡ ದೊಡ್ಡ ಆನೆ, ಎರಡೂ ಕೂಡ ತುಂಬ ಚೆನ್ನಾಗಿತ್ತು. ಚಿಕ್ಕ ಆನೆಗೆ ರೆಡ್ ಹೂವು ಹಾಕಿದ್ರು, ಮತ್ತು ದೊಡ್ಡ ಆನೆಗೆ ಯೆಲ್ಲೋ ಕಲರ್ ಹೂವು ಹಾಕಿದ್ರು. ಮತ್ತು ಇದೊಂದು ಸೆಲ್ಫಿ ಪಾಯಿಂಟ್ ಅಂತಲೂ ಕೂಡ ಮಾಡಿದರು ಹಾಲ್ಟಲ್ಲಿ. ಇಲ್ಲಂತೂ ಸಿಕ್ಕಾಪಟ್ಟೆ ಜನ, ಅಂದರೆ ಸೆಂಟ್ರಲ್ ನಿಂತ್ಕೊಂಡು ತೆಗೆಸ್ಕೋಬೇಕು ಅಂತ ಅನ್ನೋರು ತುಂಬ ಜನ ಇದ್ದರು. ಹಾಗಾಗಿ ನಾವು ಸೈಡಲ್ಲೇ ನಿಂತ್ಕೊಂಡು ಸ್ವಲ್ಪ ಬ ನೆಕ್ಸ್ಟು ಮುಂದಕ್ಕೆ ಮೂವ್ ಆಗ್ತಾ ಇದ್ದೀವಿ. ಇಲ್ಲಿ ಒಂದು ರಾಜರ ಮನೆತನದ್ದು ಸ್ವಲ್ಪ ಹೇಳುವಂಥದ್ದು ಚಿತ್ರಗಳಿತ್ತು. ಮತ್ತು ಅರ್ಜುನನ ಸವಿ ನೆನಪು ಅಂತೇಳಿ ಒಂದು ಸಪ್ರೇಟಾಗಿ ಮಾಡಿದರು. ಅರ್ಜುನನ ಅರ್ಜುನ ಮೈಸೂರಿಗೆ ಬಂದಿದ್ದು, ಪ್ರಾಕ್ಟೀಸ್ ಮಾಡಿದ್ದು, ಮತ್ತು ಜಂಬೂ ಸವಾರಿ ಹೊತ್ತಿದ್ದು, ಅರಮನೇಲಿ ಇದ್ದಿದ್ದು, ಮತ್ತು ಹೋಗ್ಬೇಕಾದ್ರೆ ಎಲ್ಲದನ್ನು ಈ ಫೋಟೋಗ್ರಾಫರ್ಸ್ ಇರ್ತಾರಲ್ಲ ಅವರು ತೆಗೆದಿರುವಂಥ ಫೋಟೋನ ಇಲ್ಲಿ ಹಾಕಿದ್ರು. ಹಾಗೆ ಶ್ರೀಕಂಠದತ್ತ ಒಡೆಯರ್ ಇದ್ರಲ್ಲ, ಅವಾಗೂ ಕೂಡ ಈ ಅರ್ಜುನ ಅವ್ರ ಜೊತೆ ಫೋಟೋ ತೆಕ್ಕೊಂಡಿದ್ದು ಕೂಡ ಹಾಕಿದ್ರು. ಹಾಗೆ ನನಗಂತೂ ಸ್ವಲ್ಪ ಬೇಜಾರಾಯಿತು ಟಿ ವಿಲೆಲ್ಲ ನೋಡಬೇಕಾದ್ರೆ ಅರ್ಜುನ ಸತ್ತಾಗ. ಅದರಲ್ಲೂ ಆ ಮಾವುತ ಅಳಬೇಕಾದ್ರೆ, ಅದು ವಿನು ಮಾವುತ ಅವ್ರು ಅಳಬೇಕಾದ್ರಂತೂ ಇವರೇ ಇವರಲ್ಲ ಇನ್ನೊಬ್ಬರು ಅಳಬೇಕಾದ್ರೆ ನನಗೆ ತುಂಬಾ ಬೇಜಾರಾಗ್ತಾಯಿತ್ತು ಅರ್ಜುನ ಸತ್ತಿದ್ದು ಕೂಡ. ಹಾಗೆ ಇಲ್ಲಿ ಪ್ಯಾಸ್ಟಿಕ್ಕು ವೇಸ್ಟಿಂದ ಏನನ್ನ ತಯಾರಿಸ್ಬೋದು ರಿಟರ್ನ್ ಆಗಿ ಅಂತೇಳಿ ಒಂದು ಕೂಡ ಇಟ್ಟಿದ್ರು. ಆದ್ದರಿಂದ ನಾವು ಬಾಗಿಲಿಗೆ ಮುಂದೆಗಡೆ ಹಾಕ್ತೀವಲ್ಲ ಅದು, ಮತ್ತು ಪಾಟ್ಗಳನ್ನ ತಯಾರು ಮಾಡ್ಬೋದು ಅಂತ ಇಲ್ಲಿ ಒಂದು ಎಕ್ಸಾಂಪಲ್ಗೆ ಇಟ್ಟಿದ್ರು, ವೇಸ್ಟ್ ಪೇಪರಿಂದ ಈ ಥರ ಮಾಡ್ಬೋದು ಅಂತೇಳಿ. ಇದು ಇನ್ನೊಂದು ನೆಕ್ಸ್ಟು ಗೊಂಬೆ ಶೋ ಅಂತ, ಇದ್ರಲ್ಲಂತೂ ಏನೋ ಒಂದು ಹೊರ್ಗಡೆ ಬೇರೆ ಪ್ರಪಂಚಕ್ಕೆ ಹೋಗಿ ಬಂದಂಗಿತ್ತು, ಅಷ್ಟು ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ನಾವು ಮೈಸೂರಲ್ಲಿ ಇರೋದ್ರಿಂದ ಗೊಂಬೆ ಕೂರಿಸ್ತಾರೆ ತುಂಬ ಜನ, ಬಟ್ ನಾನು ಪರ್ಸ್ನಲಿ ಯಾರ ಮನೆಗೂ ಹೋಗಿ ಗೊಂಬೆ ಕೂರಿಸಿರುವಂಥದ್ದನ್ನ ನಾನು ನೋಡಿರಲಿಲ್ಲ. ಇಲ್ಲಂತೂ ತುಂಬ ಚೆನ್ನಾಗಿ ಕೂರಿಸಿದ್ರು. ಮತ್ತು ಪ್ರತಿಯೊಂದಕ್ಕೂ ನೋಡಿದ ತಕ್ಷಣವೇ ಅರ್ಥ ಆಗ್ತಾಯಿತ್ತು ಯಾವ ಥರ ಮಾಡ್ತಿದ್ದಾರೆ, ಏನು ಇದು ಅಂತೇಳಿ. ಹಾಗಾಗಿ ಇಲ್ಲಿ ವೆಂಕಟರಮಣ ಸ್ವಾಮಿ ಟೀಮಲ್ಲಿ ಮಾಡಿದಂಥದ್ದು ಇದು. ರಾಮ ರಾಮ ಅಯೋಧ್ಯೆ, ರಾಮನ್ ಸೀತೆ ಕಲ್ಯಾಣ, ಸೀತೆ ಸ್ವಯಂವರ ಇರ್ಬೋದು, ಸೀತೆ ಯಾವ ಥರ ಇದ್ದರು ಆ ಥರದ್ದು ಸೀತೆ ಮತ್ತು ರಾಮಂದು ಒಂದಷ್ಟು ದಿನಚರಿಗಳು ಅಂದರೆ ನಾವು ಪಾಠದಲ್ಲೆಲ್ಲ ಕೇಳಿದ್ದು ಓದಿದ್ದು ಆ ಥರದ್ದೆಲ್ಲ ಇಲ್ಲಿ ಗೊಂಬೆಗಳ ರೂಪದಲ್ಲೇ ನಿಲ್ಲಿಸಿದ್ರು. ತುಂಬ ಚೆನ್ನಾಗಿತ್ತು. ಅಯೋಧ್ಯೆ ಇವಾಗ ರೀಸೆಂಟಾಗಿ ಓಪನ್ ಆಗ್ತಿದೆ ಅಯೋಧ್ಯೆ ದೇವಸ್ಥಾನನೂ ಕೂಡ, ಅದನ್ನು ಕೂಡ ಒಂದು ಪಿಕ್ಚರ್ನ ಮಾಡಿಟ್ಟಿದ್ರು ಮೇಲ್ಗಡೆ. ನೀನು ನೆಕ್ಸ್ಟ್ ಬಂದು ಲಕ್ಷ್ಮಿ, ಲಕ್ಷ್ಮಿಯಲ್ಲಿ ಎಷ್ಟು ಅವತಾರಗಳು, ಲಕ್ಷ್ಮಿ ಯಾವ್ಯಾವ ಅವತಾರದಲ್ಲಿ ಇರ್ತಾನೆ, ಮತ್ತು ದೇವ್ರುಗಳು ಯಾವ್ಯಾವ ದೇವ್ರುಗಳಿದೆ ಅದನ್ನೆಲ್ಲ ಇಲ್ಲಿ ಶೋ ಮಾಡಿದ್ರು. ಮಕ್ಳುಗಳಿಗೂ ತುಂಬ ಇಂಟ್ರೆಸ್ಟಾಗಿರುತ್ತೆ, ನಾವು ತೋರಿಸ್ಬೋದು ಯಾವ್ಯಾವ ದೇವರು ಅಂತ. ನನಗಂತೂ ಇದು ತುಂಬ ಇಷ್ಟ ಆಯಿತು. ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದಷ್ಟು ಖುಷಿ ಆಯಿತು ನನಗೆ, ಅಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ ಮಾತ್ರ. ಆ್ಯಕ್ಚುಲಿ ಇಲ್ಲಿ ಯಾವುದನ್ನು ರಿಯಲ್ ಹೂವು ಹಾಕಿರಲಿಲ್ಲ, ಎಲ್ಲ ಆರ್ಟಿಫಿಷಿಯಲ್ ಹಾಕಿದ್ರೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲ ಗೊಂಬೆಗಳು ಕೂಡ. ಇದು ಅಷ್ಟೇ ಒಂದು ಲಕ್ಷ್ಮಿ ದೇವರು, ಅದರಲ್ಲಿ ಎಷ್ಟು ಅವತಾರಗಳಿದೆ, ಪದ್ಮಾವತಿ ಆಗಿರ್ಬೋದು, ರುಕ್ಮಿಣಿ, ಪಾಂಡುರಂಗ, ಈ ಥರದ್ದೆಲ್ಲ ಸುಮಾರು ಇಟ್ಟಿದ್ರು. ಇದು ನನಗೆ ತುಂಬ ಇಷ್ಟ ಆಯಿತು. ಊರು, ಊರಲ್ಲಿ ಒಂದು ದೇವಸ್ಥಾನ, ದೇವಸ್ಥಾನಕ್ಕೆ ಹೋಗಿರುವಂಥದ್ದು ಜನ, ಅದ್ರ ಕೆಳಗಡೆ ಬಂದರೆ ಊರಲ್ಲಿ ಒಂದು ಬಾವಿ, ಮನೆ, ಏನು ಬೆಳೀತಾರೆ, ಕುರಿ, ಆಡು, ಕೋಳಿ, ಎಷ್ಟು ಪುಟ್ ಪುಟಾಣಿದು ಡೀಟೇಲ್ಸಾಗಿ ಇಟ್ಟಿದ್ರು ಅಂದರೆ ನನಗಂತೂ ತುಂಬ ಖುಷಿ ಆಗ್ತೈತೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಮೈಸೂರಲ್ಲಿರೋರು ಹೋಗಿ ಬನ್ನಿ, ಮೂವತ್ತೊಂದನೇ ತಾರೀಕು ತನಕನೂ ಇರುತ್ತೆ ಇದು. ಅಲ್ಲಿಂದ ಬಂದರೆ ದೇವಸ್ಥಾನಗಳ ವೆರೈಟಿ, ಯಾವ್ಯಾವ ದೇವಸ್ಥಾನಗಳಿರುತ್ತೆ ಅದರಲ್ಲಿ ಅಯ್ಯಪ್ಪ ಸ್ವಾಮಿನೂ ಕೂಡ ಹೈಲೈಟ್ ಮಾಡಿದರು, ಹಾಗೆ ಶಿವಂದು ಕೂಡ ಮಾಡಿದರು. ಇದನ್ನೆಲ್ಲ ನೋಡಿಕೊಂಡು ನಾವು ವಾಪಸ್ ಹೊರಗಡೆಗೆ ಬರ್ತಾ ಇದ್ದೀವಿ. ನಾವು ಹೋಗಿದ್ದು ವೀಕ್ ಡೇಸಲ್ಲಲ್ವ, ಹಾಗಾಗಿ ಅಷ್ಟು ರಶ್ ಇತ್ತು ಅಂತ ಎಲ್ಲ ತುಂಬ ಸಿಂಪಲ್ಲಾಗಿತ್ತು. ಅಂದರೆ ಕ್ರಿಸ್ಮಸ್ಗೆ ಯಾರ ಮನೇಲಿ ರಜೆ ಇರುತ್ತೋ ಆ ಮಕ್ಳುಗಳು ಪೇರೆಂಟ್ಸ್ಗಳು ಬಂದಿರ್ತಾರೆ ಅಷ್ಟೇ. ಇಲ್ಲಿ ಇದು ಮರನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಲೈಟ್ ಹೊತ್ತು ಸೆಲ್ಫಿಗಂತೂ. ಇದು ಇದು ಸುಮಾರು ಕಡೆ ಹಾಕಿದ್ರು ಈ ಸಲ ದಸರಾದಲ್ಲಿ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಎಕ್ಸಿಬಿಷನ್ಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಈ ವರ್ಷ ಅಂದರೆ ನಾನು ಕೊರೋನಾಗಿಂತ ಮುಂಚೆ ಹೋಗಿದ್ದು ಎಕ್ಸಿಬಿಷನ್ಗೆ, ಹೋಗೇ ಇರಲಿಲ್ಲ ನಾನು ಹೋದ ವರ್ಷ ಎಲ್ಲ. ಹಾಗಾಗಿ ಎಕ್ಸಿಬಿಷನ್ಗೆ ಹೋಗ್ತಾ ಇದ್ದೀವಿ ಅರಮನೆನ ಮುಗಿಸ್ಕೊಂಡು.
ಸೊ ಇಲ್ಲಿಗೂ ಅಷ್ಟೇ ಸುಮಾರು ಎಂಟ್ರಿ ಇದೆ. ಇದು ರೋಡ್ ಸೈಡಲ್ಲೇ ಇರುವಂಥ ಎಂಟ್ರಿಯಲ್ಲಿ ಹೋಗ್ತಾ ಇದ್ದೀವಿ ನಾವು ಕೂಡ. ಇಲ್ಲಿ ಟಿಕೆಟ್ ಬಂದು ದೊಡ್ಡವ್ರಿಗೆ ಮೂವತ್ತು ರೂಪಾಯಿ, ಚಿಕ್ಕವ್ರಿಗೆ ಇಪ್ಪತ್ತು ರೂಪಾಯಿ ಅಂತ. ಒಳಗಡೆ ಮಾತ್ರ ಎಲ್ಲ ಜಾಸ್ತಿ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು. ಇಲ್ಲಿ ಎಕ್ಸ್ಪೆನ್ಸಿವ್ಗೆ ಇದೊಂದೇ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು ಟಿಕೆಟ್ ಪ್ರೈಸ್ ಅಷ್ಟೇ. ನೀವು ಮಾಮೂಲಿ ಎಂಟ್ರಿ ಆಗ್ತಿದ್ದಂಗೆ ಪ್ರತಿ ವರ್ಷ ಏನಿರುತ್ತೆ ಬಟ್ಟೆ, ಜ್ಯುವೆಲರ್ಸ್ ಶಾಪು ಆ ಥರದ್ದೇನೆ ಜಾಸ್ತಿ ಇರುವಂಥದ್ದು. ಕೆಲವರು ಈಗ ತಗೊತಾರೆ, ಕೆಲವರು ಈಗೆಲ್ಲ ಆನ್ಲೈನ್ ಶಾಪಿಂಗ್ ಜಾಸ್ತಿ ಆಗಿರೋದ್ರಿಂದ ಯಾರೂ ಅಷ್ಟು ಪರ್ಚೇಸ್ ಮಾಡಲ್ಲ. ಅಂದರೆ ಬೇರೆ ಊರಿಂದ ಬಂದಿರೋರು ಅಥವಾ ಟ್ರಿಪ್ಪಿಗೆ ಬಂದಿರೋರು ಆ ಥರದವರು ನೆನಪಿಗೆ ಅಂತನಾದರೂ ಪರ್ಚೇಸ್ ಮಾಡ್ತಾರೆ. ಹಾಗೆ ನಾನು ಒಂದೆರಡು ಸ್ವಲ್ಪ ತುಂಬ ಜಾಸ್ತಿ ಅಂತೆಲ್ಲ ಸ್ವಲ್ಪ ಪರ್ಚೇಸ್ ಮಾಡಿದೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ನಾವು ಮೈಸೂರಿಗೆ ಬಂದು ಹೊಸ್ತ್ರಲ್ಲಿ ನಮಗೆ ಎಕ್ಸಿಬಿಷನ್ಗೆ ಹೋಗೋದೇ ಒಂಥರ ಖುಷಿ. ಒಂದು ವರ್ಷ ಒಂದು ಸಲ ಒಂದು ವರ್ಷದಲ್ಲಿ ಎರಡು ಸತಿ ಮೂರು ಸತಿ ಹೋಗಿರೋದು ಉಂಟು. ಆದರೆ ಈಗೀಗ ಸ್ವಲ್ಪ ಅದ್ರ ಮೇಲೆ ಇಂಟ್ರೆಸ್ಟ್ ಅಷ್ಟು ಕಡಿಮೆ ಆಗ್ತಿದೆ. ಅದರಲ್ಲಿ ಶ್ರಾವಣಿಗೆ ಸ್ವಲ್ಪ ಪುಟ್ ಪುಟಾಣಿ ಆಟ ಸಾಮಾನು ಕೂಡ ಸಿಕ್ತು. ಅವಳು ಕೂಡ ಅಮ್ಮ ನನಗೆ ಕೊಡಿಸು ಅಂತ ಕೇಳಿದ್ದಕ್ಕೆ ಸ್ವಲ್ಪ ಕೊಡಿಸ್ದೆ ಅವಳಿಗೂ ಕೂಡ. ಹಾಗೆ ಹೋಗಬೇಕಾದ್ರೆ ಇವರೊಬ್ಬರು ಸೀರಿಯಲ್ ಆರ್ಟಿಸ್ಟ್ ಕೂಡ ಸಿಕ್ಕಿದ್ರು, ಅವರನ್ನು ಕೂಡ ಮಾತಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಇವರು ತೆಲುಗು ಸೀರಿಯಲ್ಲು ತ್ರಿವೇಣಿ ಧಾರಾವಾಹಿ ಡಬ್ಬಾಗುತ್ತಲ್ಲ ಜೀ ಕನ್ನಡದಲ್ಲಿ, ಅದರಲ್ಲಿ ವಿಲನ್ ಕ್ಯಾರೆಕ್ಟ್ರ್ ಮಾಡ್ತಿದ್ದಾರೆ. ಮಧ್ಯಾಹ್ನದ ಹೊತ್ತು ಬರುತ್ತೆ ಆ ಸೀರಿಯಲ್ಲು. ಹಾಗೆಯೇ ಇಲ್ಲಿ ಕೂಡ ಬಂದು ಎಲ್ಲ ಪ್ರೈಸ್ ಅಲ್ಲೇ ಮೆನ್ಷನ್ ಮಾಡಿಬಿಟ್ಟಿರ್ತಾರೆ, ನಿಮ್ಗೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ತಗೊಳ್ಳೋರ್ಗಿಂತ ಹೆಚ್ಚಾಗಿ ನೋಡೋರೇ ಜಾಸ್ತಿ. ಹಾಗೆ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಬರಬೇಕಾದ್ರೆ ಸುಮಾರು ಈ ಥರದ್ದೆಲ್ಲ ಇಟ್ಟಿರ್ತಾರೆ. ಅಂದರೆ ಪಂಚಾಯಿತಿ ಆಗಿರ್ಬೋದು, ಮತ್ತು ರೇಷ್ಮೆ ಸೀರೆನ ಯಾವ ಥರ ನೇಯ್ತಾರೆ ಅದನ್ನೆಲ್ಲ ಸುಮಾರು ಶೋ ಮಾಡಿರ್ತಾರೆ. ಅದರಲ್ಲಿ ನನಗೆ ಇಷ್ಟವಾದದ್ದು ಇದು ಒಂದು ಸ್ಕೂಲು. ಹಳ್ಳಿ ಮ ಹಳ್ಳಿ ಏನೋ ಒಂಥರ ನಮ್ಮೂರಿಗೆ ನಾವು ಕಾಲಿಟ್ಟೋ ಥರ ಇರುತ್ತೆ ನಾವು ಹಳ್ಳಿಯಲ್ಲಿ ಬೆಳೆದಿರೋದ್ರಿಂದ. ಹಾಗಾಗಿ ಇದು ಸ್ಕೂಲು. ಶ್ರಾವಣಿಗಂತೂ ತುಂಬ ಖುಷಿ ಆಯ್ತಾಯಿತ್ತು. ಆ ಮಕ್ಕಳನ್ನೆಲ್ಲ ಮುಟ್ಟು ನೋಡೋದು, ಅಂದರೆ ಮುಟ್ಟಬಾರ್ದಂತ ಬರ್ದಿರ್ತಾರೆ, ಬಟ್ ಮಕ್ಕಳನ್ನ ಯಾವ ಥರ ನಿಂತಿದ್ದಾರೆ ಸ್ಕೂಲ್ ಮನೇಲಿ ಅಂತೇಳಿ ನೋಡೋಕ್ಕೆ ನೋಡ್ತಾ ಇದ್ಲು ಮುಟ್ಟಿದೆ. ನೋಡಿ ಎಲ್ಲ ಪ್ರೇಯರಿಗೆ ನಿಂತಿರೋ ಥರ ನಿಂತಿದ್ದಾರೆ. ನಮಗೆ ಇದೇ ಥರ ಯೂನಿಫಾರ್ಮ್ ಅಲ್ವಾ ಆವಾಗ, ನಾವು ಓದಬೇಕಾದ್ರೆ ಇದೇ ಯೂನಿಫಾರ್ಮ್, ಗೌರ್ಮೆಂಟ್ ಯೂನಿಫಾರ್ಮು. ಇವಾಗೆಲ್ಲ ಗೌರ್ಮೆಂಟ್ ಸ್ಕೂಲ್ಗಳಲ್ಲೂ ಚೇಂಜ್ ಮಾಡ್ಕೊಬಿಟ್ಟಿರ್ತಾರೆ ಯೂನಿಫಾರ್ಮ್ನ. ಹಾಗೆ ಇದು ಒಂದು ಹಾಸ್ಪಿಟಲ್ಲು ನೋಡಿ. ನೀರು, ಫಿಲ್ಟ್ರ್ ನೀರು ಇವಾಗಂತೂ ಎಲ್ಲ ಹಳ್ಳಿಗಳ ಕಡೆನೂ ಫಿಲ್ಟ್ರ್ ನೀರು ಆಗ್ತಿದೆ. ನಮ್ಮೂರಲ್ಲೂ ಕೂಡ ಇದೆ, ನಮ್ಮ ಅಪ್ಪನ ಮನೆ ಊರಲ್ಲೂ ಕೂಡ ಫಿಲ್ಟ್ರು. ಮೊದಲು ಇದ್ದಿದ್ದು ಈ ಥರ ನಲ್ಲಿ, ಇವಾಗ ಫಿಲ್ಟ್ರ್ ಹಾಕಿಸ್ಕೊಂಡಿದ್ದಾರೆ ಎಲ್ಲರೂ. ಮತ್ತು ಮನೆ ಮನೆಗೂ ಕೂಡ ನೀರು ಬಂದ್ಬಿಟ್ಟಿದೆ ಈಗ ಆಲ್ಮೋಸ್ಟ್ ಎಲ್ಲರ ಮನೆಗಳಲ್ಲೂ. ಹಾಗೆ ಸೆಟ್ಲು ಕಕ್ ಕೂಡ ಆಡ್ತಾಯಿದ್ರು. ನಾವು ಅಷ್ಟೇ ಮದುವೆಗಿಂತ ಮುಂಚೆ ನಮ್ಮ ಊರಲ್ಲಿ ಒಂದು ಮೂ ಇಬ್ಬರು ಮೂರು ಜನ ಸೇರ್ಕೊಂಡು ಯಾವಾಗಲೂ ಸೆಟ್ಲು ಕಕ್ ಆಡ್ತಾ ಇದ್ವಿ ಸಾಯಂಕಾಲದೊತ್ತು. ಹಾಗೆ ಇದು ಪ್ರಾವಿಷನ್ ಸ್ಟೋರು. ಈ ಈ ಮನೆ ನೋಡಿದ ತಕ್ಷಣ ನನಗೆ ನಮ್ಮೂರು ಅಂದರೆ ರಾಘವರ್ ಊರಲ್ಲಿರೋ ಮನೆಯೇ ಜ್ಞಾಪನಕ್ಕಾಯಿತು. ಯಾಕಂದರೆ ಅಲ್ಲೂ ಕೂಡ ಒಂದು ಚಿಕ್ಕ ಅಂಗಡಿ ಇದೆ, ಮತ್ತು ಇದೇ ಥರ ರೋಡ್ ಸೈಡಲ್ಲೇ ಇರುವಂಥದ್ದಲ್ವ ಮನೆ. ಹಾಗಾಗಿ ನೋಡಿದ ತಕ್ಷಣ ಅಮ್ಮ ಇದು ನಮ್ಮನೆ ಥರನೇ ಇದೆ ಅಲ್ವಾ ಅಂತ ಅನ್ನಿಸ್ತಾ ಇತ್ತು.
ಹಾಗೆಯೇ ಇಲ್ಲಿ ನೋಡಿ, ಇದು ಲೈಟ್ಸ್ ಹಾಕಿರೋದು, ಅದು ಕೆಂಡ ರೆಡ್ ಕಲರ್ ಕಾಣೋದಕ್ಕೆ ಲೈಟ್ಸ್ ಹಾಕಿದ್ದಾರೆ. ಹಾಗೆ ದನಿನ ಕೊಟ್ಟಿಗೆ, ಮತ್ತು ಇದು ಬಂದು ಹೊಲಿಗೆ ಕೇಂದ್ರ. ಅಂದರೆ ನಾನು ನಾನು ಕೂಡ ಸ್ಟಿಚಿಂಗ್ ಮಾಡ್ತೀನಲ್ಲ, ಹಾಗಾಗಿ ನನಗೂ ಕೂಡ ಇದು ಇಷ್ಟ ಆಯಿತು. ಅಲ್ಲಿಂದ ಬಂದು ಹಾಲಿನ ಡೈರಿ ಕೂಡ ಇದೆ. ಹಾಗೆ ನೀರಿನ ಟ್ಯಾಂಕು. ಮತ್ತು ಶ್ರಾವಣಿ ಇದನ್ನು ತೋರಿಸ್ಬಿಟ್ಟು, ಇದು ಅಪ್ಪನ ಅಂಗಡಿ ಥರ ಅಲ್ವಮ್ಮ ಗೋಡೌನು, ಅದರಿಂದ ತರಕಾರಿ ಬೇರೆ ಸಂತೆಗೆ ಹೋಗುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ಲು. ಚೆನ್ನಾಗಿದೆ ಇದು ಕೂಡ. ಇದು ಒಂದು ನನಗೆ ಅಷ್ಟು ತುಂಬ ಇಷ್ಟ ಆಯಿತು, ಏನೋ ಒಂಥರ ಚೆನ್ನಾಗಿ ಫೀಲ್ ಆಯಿತು. ಈ ಥರದ್ದು ಸುಮಾರು ಇರುತ್ತೆ ಎಜುಮಿಷಿನಲ್ಲಿ ನೋಡೋದಿಕ್ಕೆ. ಹಾಗೆಯೇ ಇದನ್ನೆಲ್ಲ ಮುಗಿಸ್ಕೊಂಡು ಶ್ರಾವಣಿಗೆ ಆಟ ಆಡೋದಕ್ಕೆ ಅಂತ ಕರ್ಕೊಂಡೋಗಿದ್ದೆ. ಅವಳಿಗೆ ಫಸ್ಟೇ ಹೇಳಿದ್ದೆ ನಾನು, ಅವ್ರು ಸ್ಕೂಲ್ ಟ್ರಿಪ್ಪಲ್ಲಿ ಹೋಗ್ಬೇಕಾದ್ರೆ ನಾನು ಈ ಸಲ ಎಜುಮಿಷನ್ ಕರ್ಕೊಂಡು ಹೋಗಲ್ಲ, ಅಲ್ಲೇ ಎಲ್ಲ ಆಟ ಆಡ್ಕೊಂಡು ಬರಬೇಕು, ಇಲ್ಲ ಎಜುಮಿಷನ್ಗೆ ಹೋಗೋಣ, ಟ್ರಿಪ್ ಬೇಡ ಅಂತ ಹೇಳಿದ್ದೆ. ಅವಳು ಜಿ ಆರ್ ಎಸ್ಗೆ ಹೋಗಿದ್ರಿಂದ ಇಲ್ಲ ನಾನು ಟ್ರಿಪ್ಗೆ ಹೋಗ್ತೀನಿ ಅಂತ ಹೇಳಿದ್ಲು. ನಾನು ಹಂಗೂ ಆಟ ಆಡ್ಸಲ್ಲ ಇಲ್ಲಿ ಅಂತ ಹೇಳಿದ್ದೆ. ಆದ್ರೂ ಒಂದೆರಡು ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದೆ. ಹೋದ್ಮೇಲೆ ಹಾಗೆ ಅಂತೂ ಕರ್ಕೊಂಡು ಬರೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಹಾಗೆ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ಸು ರಿಟರ್ನ್ ಹೂ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ನೀನು ನೆಕ್ಸ್ಟ್ ವರ್ಷನೇ ಈ ಕಡೆಗೆ ಬರೋದು ಆದರೆ ಬರೋದು, ಇಲ್ಲ ಅಂದರೆ ಇಲ್ಲ. ಸುಮಾರು ನಾಲ್ಕು ವರ್ಷನೇ ಆಗಿತ್ತು ನಾನು ಎಜುಮಿಷನ್ಗೆ ಬಂದು. ಇವಾಗ ನಾವು ಅರಮನೆ ಹತ್ರ ಗಾಡಿ ಪಾರ್ಕ್ ಮಾಡಿದ್ರಿಂದ ಅಲ್ಲಿಂದ ನಡ್ಕೊಂಡು ಈಗ ಗಾಡಿ ಪಾರ್ಕಿಂಗ್ ಹತ್ರ ಬಂದಿದ್ದೆ. ನನಗೆ ಇದೊಂದು ಬೇಜಾರು, ಗಾಡಿನೇ ತೆಗಿಯೋಕ್ಕಾಗಲ್ಲ, ಆ ಥರ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟಿರ್ತಾರೆ ಪಾರ್ಕಿಂಗಲ್ಲಿ. ಹಾಗಾಗಿ ಅದನ್ನು ಎತ್ತು ಸೈಡ್ಗೆ ಇಕ್ಕು, ಆಮೇಲೆ ಒಂದೊಂದ್ಸಲ ಆಗಲಿಲ್ಲ ಅಂತಂದಾಗ ಯಾರಾದರೂ ಎಲ್ಪ್ ತಗೊಂಡು ನಾನು ಗಾಡಿನ ಹಿಂದಕ್ಕೆ ತೆಗೆಸ್ಕೊತೀನಿ. ಒಂದೊಂದ್ಸಲ ನಾನೇ ಹೆಂಗೋ ಕಷ್ಟಪಟ್ಟು ಗಾಡಿನ ತಗೊಂಡು ಇವಾಗ ಊರು ಮನೆ ಕಡೆಗೆ ಹೊರಟಿದ್ದೀವಿ. ನಾವು ಎಜ್ಜಿಮಿಷಿನಲ್ಲಿ ಏನೂ ತಿನ್ನಲಿಲ್ಲ, ಯಾಕೋ ತಿನ್ನೋದಕ್ಕೆ ಮನಸ್ಸಾಗಲಿಲ್ಲ. ಹಾಗಾಗಿ ನಮ್ಮ ರೆಗ್ಯುಲರ್ ಅಂಗಡಿಗೆ ಬಂದಿದ್ದೀನಿ. ಏನೋ ಒಂಥರ ಅಲ್ಲಿ ಯಾಕೋ ಇಷ್ಟ ಆಗಲಿಲ್ಲ, ಗೊತ್ತಿಲ್ಲ, ಜನನೂ ಏನು ಅಷ್ಟಿರಲಿಲ್ಲ, ತಿನ್ನೋ ಕ್ರೌಡ್ ಅಂತಲೂ ಏನಿರಲಿಲ್ಲ, ಆದರೆ ಯಾಕೋ ಇಷ್ಟ ಆಗಲಿಲ್ಲ ಅಂತೇಳಿ ನಾವು ಇಲ್ಲಿಗೆ ಬಂದಿದ್ದೀವಿ. ನಮ್ಮ J P Nagar, Mysuru J P Nagar Akka Mahadevi statue ಹತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಮಸಾಲೆ ಪೂರಿ ಚೆನ್ನಾಗಿರುತ್ತೆ, ಹಂಗಾಗಿ ಇಲ್ಲೇ ಬಂದು ಶ್ರಾವಣ್ಯ ನಾನು ಇಬ್ಬರು ಕೂಡ ತಿನ್ಕೊಂಡು ಮನೆಗೆ ಹೊರಟ್ವಿ. ಮನೇಲಿ ಆಲ್ರೆಡಿ ಸಾಂಬಾರಿತ್ತು, ಮಧ್ಯಾಹ್ನ ಮಾಡಿರೋ ಅನ್ನ ಕೂಡ ಇತ್ತು, ಹಾಗಾಗಿ ಏನು ಕೂಡ ಮಾಡೋದಕ್ಕಾಗಲಿಲ್ಲ. ಅಲ್ಲಿಂದ ಬಂದ ತಕ್ಷಣ ಶ್ರಾವಣ್ಯ ಅವಳ ಆಟ ಸಾಮಾನೆಲ್ಲ ತೆಗೆದು ನೋಡ್ತಿದ್ದಾಳೆ. ಇದೆಲ್ಲ ಇಪ್ಪತ್ತು ರೂಪಾಯಿ, ಹಂಗಾಗಿ ಒಂದು ಐದು ಕೊಡಿಸ್ದೆ ಅವಳಿಗೆ. ಕಿಚನ್ ಸೆಟ್ ಅಂದರೆ ತುಂಬ ಇಷ್ಟ. ಅವಳು ಒಬ್ಬೊಬ್ಬಳೇ ಕೂಡ ಆಟ ಆಡ್ಕೊತಾಳೆ ಮೇಲ್ಗಡೆ ಹೋಗಿ, ಬಟ್ ಆದರೆ ಆಟ ಆಡಾದ್ಮೇಲೆ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಲ್ಲ, ಅಲ್ಲೇ ಇಟ್ಬಿಟ್ಟಿರ್ತಾಳೆ. ಬೂಸ್ಟ್ ಬಂದ್ಬಿಟ್ಟು ಎಸ್ದು ಬಿಡ್ತಾ ಇರ್ತಾಳೆ. ಹಾಗಾಗಿ ಈ ಸಲ ಎಲ್ಲ ತಗೊಬಂದಿದ್ದಾಳೆ ನೋಡಿ. ಕಾಯಿ ಇದು ಕೊಬ್ಬರಿ ತುರಿಯೋ ಮಣೆನೂ ಕೂಡ ಎಷ್ಟು ಚಿಕ್ಕದಾಗಿದೆ ಅಂದರೆ ಎಲ್ಲ ಇಪ್ಪತ್ತು ರೂಪಾಯಿನೇ. ಚೆನ್ನಾಗಿದೆ ಆಟ ಆಡೋದಕ್ಕೆ ಮಾತ್ರ. ಹಾಗಾಗಿ ನಾನು ಕೂಡ ಒಂದೆರಡು ಸರ ಮತ್ತು ಕ್ಲಿಪ್ಪು, ಒಂದೆರಡು ಸ್ಟಿಕ್ಕರ್ಸು ಈ ಥರದ್ದು ಏನು ನಮಗೆ ಕಡಿಮೆ ಅಂತ ಅನಿಸುತ್ತೋ ಅದನ್ನು ಮಾತ್ರ ತೊಗೊಂಡು ಬಂದೆ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನೆಕ್ಸ್ಟು ನಾನು ವೀಡಿಯೋಸ್ನ ಹಾಕಿದ್ರೆ ನೋಟಿಫಿಕೇಷನ್ ಕೂಡ ಬರುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮೈಸೂರಲ್ಲಿ ಇರೋರು ಹೋಗಿ ಒಂದು ಸಲ ಫ್ಲವರ್ ಶೋನು ನೋಡ್ ಕೂಡ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.